ಆಶ್ಚರ್ಯ, ಪರಮಾಶ್ಚರ್ಯ! ನನ್ನ ಹೆಸರನ್ನು ಕೇಳಿಕೊಂಡು ನನ್ನ ಮನೆಗೆ ಬರಬೇಕಾದರೆ ನನ್ನ ಅನುಮತಿ ಪಡೆಯುತ್ತಾರೆ. ಆದರೆ ಆ ಬಲರಾಮ ನನ್ನ ಅನುಮತಿ ಇಲ್ಲದೆ ನನ್ನ ಮನೆಗೆ ನುಗ್ಗಿ ಆ ನಾಗೇಶನಿಂದ ನನ್ನ ಕೋಳಿಂಗನನ್ನು ಕೊಲೆ ಮಾಡಿಸಿದ್ದಾನೆಂದರೆ ಈ ನನ್ನ ಐದು ಬೆರಳಿನ ಮುಷ್ಟಿ ಗಟ್ಟಿ ಮಾಡಿಕೊಳ್ಳಲೇಬೇಕು. ದೇಶಕ್ಕೊಬ್ಬ ಪ್ರಧಾನಿಯಾದರೆ ರಾಜ್ಯಕ್ಕೊಬ್ಬ ಮುಖ್ಯಮಂತ್ರಿ, ಜಿಲ್ಲಾಕ್ಕೊಬ್ಬ ಉಸ್ತುವಾರಿ ಉಸ್ತುವಾರಿ ಮಂತ್ರಿ ಇರ್ತಾನೆ, ಊರಿಗೊಬ್ಬ ನ್ಯಾಯ ಹೇಳುವ ನನ್ನಂತ ಧನಿ ಇರ್ತಾನೆ. ಆದರೆ ನಾನೊಬ್ಬ ಪೊಲೀಸ್ ಪಾಟೀಲ್ ಎಂಬ ಖಬರಿಲ್ಲದೆ ಅಹಂಕಾರದಿಂದ ಈ ರೀತಿ ಈ ರೀತಿ ಹೇಗೆ ಕೃತ್ಯ ಮಾಡಿ ಹೋಗಿದ್ದಾನೆಂದರೆ ನಾನು ರೆಡಿಯಾಗಲೇಬೇಕು. ಎಲ್ಲಿರುವೆ ಬಲರಾಮ, ಬಲಾಢ್ಯ ಬಲರಾಮ?
ಆ ದುರ್ಗಾಂಬೆಯ ಆಶೀರ್ವಾದ ಪಡೆದು ನಿನ್ನ ರುಂಡ ಚೆಂಡಾಡಲು ಓಡಾಡಿ ಬಂದಿದ್ದನವೇ? ನೀ ಮಾಡಿದ ಕೃತ್ಯಕ್ಕೆ ಈಗ ನಿನ್ನ ಪ್ರಾಣ ತಗೊಂಡೇ ತಗೋತೇನೆ. ನೀ
ಜೈ ಬಜರಂಗ! ಅಮ್ಮ, ಅಣ್ಣ ನಿಲ್ಲು, ಸಂಪೂರ್ಣವಾಗಿ ಇವನನ್ನು ಕೊಲ್ಲಬೇಡ. ಇವನನ್ನು ನೀನು ಕೊಂದರೆ ಮರ್ಡರ್ ಆಗುತ್ತದೆ, ನಾನು ಸೂಟ್ ಮಾಡಿಕೊಂಡರೆ ಎನ್ಕೌಂಟರ್ ಆಗುತ್ತಾರೆ. ಅದಕ್ಕೆ ನಾನೇ ಇವನನ್ನು ಕೊಂದು.
ಆಯ್ತು ತಮ್ಮ, ಆಯ್ತು.